ಹೆಗ್ಣಗಳು ನೋಡಿ, ಎಷ್ಟೊಂದು ಹೆಗ್ಣಗಳು ಎಷ್ಟೊಂದು ಬಿಳ ತಗಡ ನೋಡಿ ಇಲ್ಲಿ, ಜನ ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ಹೆಂಗಸರು ಮಕ್ಕಳೆಲ್ಲ ನೋಡ್ರಿ. ಸಿದ್ದರಾಮಯ್ಯ ಸಿದ್ದರಾಮಯ್ಯನ ನಮ್ ಸಿದ್ದರಾಮಯ್ಯನ ಅಂತ ಹೆಂಗಸರು ಹಾಡು ಹೇಳ್ತಿದ್ರಲ್ಲವ, ಬನ್ರವ ಇಲ್ಗೋ ಬನ್ನಿ. ಎಲ್ಲ 500 ಸಾವಿರಕ್ಕೆ ಹಾಡು ಹೇಳವ್ರೆ, ಬನ್ನಿ.
ನೋಡಿ ಸರ್ ಇಲ್ಲಿ.
ಓ ನೋಡಿ ಹೆಗ್ಣಗಳು ನೋಡಿ, ಬನ್ನಿ ಇಲ್ಲಿ, ಬನ್ರಿ ಅವ್, ಬನ್ನಿ. ಇನ್ನೂ 5 ವರ್ಷ ಅಲ್ಲ, ಇನ್ನೂ 50 ವರ್ಷ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಆಗ್ಲಿ. ಇನ್ನೂ ಹೆಗ್ಣಗಳು ತೆಗಿಲಿ ಬಿಳ, ಇನ್ನೂ ಹೆಂಗಸನ್ನು ನೂರಾರು ಜನ ಬನ್ನಿ ಕಲೀಲಿ, ಬನ್ನಿ.
ಇಷ್ಟೊಂದು ಬಿಲ ಅದ.
ನೋಡಿ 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 ನೋಡ್ರಪ್ಪ, ಏನ್ ಲೆಕ್ಕ ಇಲ್ಲ.
ಎಲ್ಲ ಬೆಳಗ್ಗೆ.
ಹೆಂಗೆ ವಿಧಾನಸೌಧದಲ್ಲಿ ಹಿಂಗೆ ಬಿಲಗಳಿರೋದು, ಇಲ್ಲಿ ಹೆಂಗ್ ಬಿಲಗಳವ, ಮೈಸೂರು ಕೃಷ್ಣರಾಜೇಂದ್ರ ಆಸ್ಪತ್ರೆಯಲ್ಲಿ ಯಾವ ರೀತಿ ಬಿಲಗಳವ, ವಿಧಾನಸೌಧದಲ್ಲಿ ಇರೋಗಳೆಲ್ಲ ದೊಡ್ಡ ಯಜ್ಞಗಳವು.
ಅರ್ಧ ಗಂಟೆ.
ಅವ್ರು ಯಾರು ಜನಸಾಮಾನ್ಯರಲ್ಲ, ಜನಪ್ರತಿನಿಧಿಗಳಲ್ಲ. ನೋಡ್ರಪ್ಪ ನೋಡ್ರ, ಏನ್ರವ ಯಾಕ್ರವ ಇಲ್ಲಿ ಒಳಗ್ ಕೂತ್ಕೊಳಕ್ ಜಾಗ ಇಲ್ವಾ? ಒಳಗ್ ಕೂತ್ಕೊಳಕ್ ಜಾಗ ಇಲ್ವಾ? ಯಾಕೆ ಇಲ್ಲಿ ಕೂತಿದ್ರಿ? ಕಳಿಸ್ಬಿಟ್ರಾ? ಹಾ, ಕುಡಿಯಕ್ ನೀರಾಯ್ತಾ ಒಳಗಡೆ?
ಹೋಗಿ ಹೋಗಿ ಅಂತ.
ಕುಡಿಯಕ್ ನೀರಾಯ್ತಾ? ಕೂತ್ಕೊಳಕ್ ಚೇರ್ ಆಯ್ತಾ? ಮತ್ ಸಿದ್ದರಾಮಯ್ಯನ ಬೇಕು ಅಂತಿದಾರೆ ಎಲ್ಲಾರ್ವೆ. ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಆಗ್ಬೇಕು, ಸಿದ್ದರಾಮಯ್ಯನ ಪ್ರಧಾನಮಂತ್ರಿ ಆಗ್ಬೇಕು. ಹಾ ಬನ್ರಪ್ಪ, ನೋಡಿ ನೀವು ನೋಡಿ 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 ನೋಡಿ.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಕುಂತ್ಕೊಳಕ್ ಆಯ್ತಾ ಇಲ್ಲ ಇಲ್ಲಿ.
ಏ ವಾನ್ಗಟ್ಟವೆ, ಮಾನ್ಗಟ್ಟವೆ, ಕುಳ್ಗಟ್ಟವೆ. ನಾನು ಕಾಂಗ್ರೆಸ್ ವಿರೋಧಿ ಅಲ್ಲ, ಹಂಗಂತ ಬಿಜೆಪಿ ಪರನೂ ಅಲ್ಲ. ಬಿಜೆಪಿ ಅವ್ರ ಮನೆ ಹಾಳಾಗ ಅವ್ರ ನ್ಯಾವಾಗಿದ್ದಿದ್ರೆ ಈ ಸಿದ್ದರಾಮಯ್ಯ 2 ವರ್ಷ ಅಧಿಕಾರದಲ್ಲೇ ಇರ್ತಿರ್ಲಿಲ್ಲ ಅಲ್ವಾ?
ನೋಡಿ ಸರ್, ಅಲ್ಲಿ ಏನ್ ಗಲೀಜದೆ.
ನೋಡ್ರಪ್ಪ, 2.5 ವರ್ಷ, ಇನ್ 2 ವರ್ಷ, ಇನ್ 2 ವರ್ಷ, ಇನ್ 2.5 ವರ್ಷ ಇದ್ರೆ ಎಲ್ಲ ತಿಥಿ, ಎಲ್ಲರೂ ತಿಥಿ ತಿಥಿ ಮಾಡ್ಕತ್ತೀರಾ, ಒಪ್ಪ ಮಾಡ್ಕತ್ತೀರಾ, ಕೊನೆಯಲ್ಲಿ ಹಿಂಡ ಕೂಳ್ ಮಾಡ್ಕತ್ತೀರಾ.
ತಿಥಿ ತಿಥಿ ತಿಥಿನೇ.
ನೋಡ್ರಪ್ಪ ನೋಡಿ, ಈಗ ತಾನೇ ಬಂದು ಹೋಗೈತೆ ದೊಡ್ಡ ಯಜ್ಞ.
ಇನ್ನೊಂದು ಅರ್ಧ ಗಂಟೆ ಅವರ ಸಿಗ್ತಾರೆ.
ಹಾ, ಎಲ್ಲ ಈಚೆಗೆ ಬರ್ತವೆ. ಹಾ ನೋಡ್ರಪ್ಪ, ಕೆ ಆರ್ ಆಸ್ಪತ್ರೆ ಯಾವ ಮಟ್ಟಕ್ಕೆ ಸ್ವಚ್ಛತೆ ಇದೆ. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ 20 ವರ್ಷದಿಂದ ಇಲ್ಲಿ ಹೋರಾಟ ಮಾಡ್ತಾ ಇದೀವಲ್ಲ, ಈ ಸಿದ್ದರಾಮಯ್ಯನವ್ರನ್ನ ಕೊಂಡಾಡ್ತಿದಲ್ರಿ. ಯೋ ಯೋ ಸಿದ್ದರಾಮಯ್ಯನ ಅಭಿಮಾನಿಗಳೇ, ನಿಮ್ ಕೈ ಮುಗಿತಿ ಕಣ್ರಿ. ನಿಮ್ಮನ್ನ ಸ್ವಾರ್ಥಕ್ಕೆ ಜನಗಳನ್ನ ಯಾಕ್ರೆ ಬಲಿ ಕೊಟ್ಟಿರಿ? ನಿಮ್ ಸ್ವಾರ್ಥಕ್ಕೆ ಜಾತಿನೇ ಹಾಲ್ ಮಾಡ್ತಿದಾರಲ್ರಿ. ನಿಮ್ಮ ಸ್ವಾರ್ಥಕ್ಕೆ ಕಾಂಗ್ರೆಸ್ ಪಕ್ಷನೇ ಹಾಲ್ ಮಾಡ್ಬಿಟ್ರಲ್ಲ, ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ. ಬನ್ರಿ, ಜನಗಳ ಕಷ್ಟ ನೋಡಿ ಬನ್ರಿ. ಅವು ಏನ ಮರ ನೋಡ್ರಿ, ಇಲ್ಲಿ ಏನ್ ಕಾಡ ಜಂಗಲ್ ತರ ಇದೆಪ್ಪ ನೋಡಿ.
ಈಗ ಇಲ್ಲೆಲ್ಲ ಕೂತವ್ರಲ್ಲ, ಹಾವು ಗೀವು ಕಡ್ದ್ಬಿಟ್ರೆ ಏನ್ ಮಾಡೋದು?
ಹಾ, ಈ ಕಡ್ದ್ಬಿಟ್ರೆ ಬಿದ್ದು ಎದ್ದೋ ಬಿದ್ದು ಅಂತ ಓಡ್ಬೇಕವ್ರು.
ನೋಡಿ ಸರ್ ಅಲ್ಲಿ.
ನೋಡಿ, ಹಾ ನೋಡಿ, ಎಲ್ಲ ಏನ್ ನೀವು ಜಾತ್ರೆಗೆ ಬಂದವ್ರ, ಕೆ ಆರ್ ಆಸ್ಪತ್ರೆಗೆ ಬಂದವ್ರ ಅಂತ ಇವ್ರು ಜನ. ನೀವೆಲ್ಲ ಜಾತ್ರೆಗೆ ಬಂದಿದ್ರೆ ಕೆ ಆರ್ ಆಸ್ಪತ್ರೆಗೆ ಬಂದಿದ್ರು?
ಯಾರು
ಯಾರವ್ರ ಇಲ್ಲಿ?
ಸರ್ಕಾರನಾರು.
ಒಳಗಡೆ ಕೂತ್ಕೊಳಕ್ ಚೇರ್ ಇಲ್ವಾ?
ಇಲ್ಲ ಸರ್.
ಒಳಗಡೆ ಕೂತ್ಕೊಳಕ್ ಚೇರ್ ಇಲ್ಲ. ಕುಡಿಯಕ್ ನೀರ್ ಮಾಡ್ಕವ್ರ?
ಇಲ್ಲ, ಆಚೆ ಹೋಗ್ಬೇಕು.
ಆಚ್ಕೋಬೇಕು. ಯಾಕೆ ಬಾಟ್ಲ್ ತರ್ಬೇಕು? ಎಷ್ಟು ಬಾಟ್ಲು ಕೊಡು ಬಾಟ್ಲ.
10 ರೂಪಾಯಿ, 20 ರೂಪಾಯಿ.
ಅದು 10 ರೂಪಾಯಿ, ಅದು 20 ರೂಪಾಯಿ ಕೊಡು.
20 ರೂಪಾಯಿ.
ನೋಡಿ ಮೋದಿ ಏ ಮೋದಿ ಅಭಿಮಾನಿಗಳೇ, ಅಲ್ಲಿ ಮೋದಿ ಹೆಸರಲ್ಲಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಮೋದಿ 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 ಹೆಸರಲ್ಲಿ ಕುಡಿಯುವ ಶುದ್ಧ ನೀರಿನ ಘಟಕ ಅಂತ ಹಾಕವ್ರೆ. ಅಲ್ಲಿ ನೋಡಿದ್ರೇನಪ್ಪ, ಅಲ್ಲಿ ಮೋದಿ ಹೆಸರಲ್ಲಿ ಹಾಕೋರೆ, ಅವ್ರ ಜನ್ಮಕ್ಕೆ ಬೆಂಕಿ ಹಾಕೋರು. ಮೋದಿಗೂ ಅವಮಾನ. ಸಿದ್ದರಾಮಯ್ಯ ದೊಡ್ಡ ಬೃಹತ್ ಆಲ್ ಮರ, ಆಲದ ಮರ ಅಂತಾರೆ, ಸಿದ್ದರಾಮಯ್ಯನಿಗೂ ಅವಮಾನ. ಸಿದ್ದರಾಮಯ್ಯ 30 ಜಿಲ್ಲೆಗೂ ಮುಖ್ಯಮಂತ್ರಿ, ಮೈಸೂರಿಗೆ ಮಾತ್ರ ಅಲ್ಲ.
ಹೌದು ಹೌದು ಹೌದು.
ಆದ್ರೆ ಇಲ್ಲಿ ಇರೋರಲ್ಲಪ್ಪ ಚೇಳಗಳು, ಅವ್ರ ಮನೆ ಹಾಳಾಗೋರು, ಮನೆ ಕುಟ್ಟೋಗೋರು, ಮನೆ ದೀಪ ತುಂಬೋಗೋರು ಅವರಲ್ಲಪ್ಪ. ಸಿದ್ದರಾಮಯ್ಯನ ಬಾವುಟ ಇಟ್ಕೊಂಡು, ಸಿದ್ದರಾಮಯ್ಯನ ಪ್ರತಿಬಿಂಬ ಇಟ್ಕೊಂಡು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋರು ಇಲ್ಲಿಗೆ ಬರಕ್ಕೇನ್ ದೊಡ್ಡ ರೋಗ ಅವ್ರಿಗೆ? ಇಲ್ಲಿಗೆ ಬರಕ್ಕೇನ್ ಮೊಳಾಗ್ರ ಅವ್ರಿಗೆ? ಏ ವಾನ್ಗಟ್ಟವೆ, ಕುಳ್ಗಟ್ಟವೆ, ಮಾನ್ಗಟ್ಟವೆ, ಇಲ್ಲಿಗೆ ಬನ್ನಿ ಕೆ ಆರ್ ಆಸ್ಪತ್ರೆಯಲ್ಲಿ ನೋಡಿಲ್ಲ. ನಾವು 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 ಹೋರಾಟ ಮಾಡಿರೋದ್ರಿಂದ ಒಂದ್ ಚೂರು ಬಣ್ಣ ಕಾಣ್ತೈತೆ. ಅದು 79 ಕೋಟಿಲಿ 29 ಕೋಟಿ ಖರ್ಚು ಮಾಡಿದಾರೋ ಇಲ್ವೋ, 50 ಕೋಟಿ ತಿಂದು ಅವ್ರ ಮನೆ ಹಾಳು ಮಾಡ್ಕೊಬಿಟ್ಟವ್ರೆ. ಇವತ್ತು ನೋಡಿದ್ರೆ ಪರಿಸ್ಥಿತಿ. ಆಮೇಲೆ ಡಿಲಿವರಿಗೆ ಅವೆಲ್ಲ ಸಮಸ್ಯೆಗಳು ಹೆಂಗಮ್ಮ ಆಸ್ಪತ್ರೆಯಲ್ಲಿ ಒಳಗಡೆ?
ನಮಗ್ ಕರ್ಕೊಡ್ತಾ ಇಲ್ಲ ಸಾವು, ಕರ್ಕೊಡ್ತಾ ಇಲ್ಲ.
ಒಳಗೆ ಕರ್ಕತಾ ಇಲ್ಲ, ಗೊತ್ತಾಗ್ಬಿಡ್ತಿದೆ ಏನಾರು ಸಮಸ್ಯೆ ನಡೆದು ಜನಗಳು ಪಬ್ಲಿಕ್ ಆಗ್ಬಿಡ್ತಿದೆ ಅಂತ ಒಳಗ್ ಸೇರ್ಸಲ್ಲ. ಮತ್ತು ಕುಡಿಯೋ ನೀರು ಎರಡಕ್ಕೆ ಹೋಗಕ್ಕೆ, ಹುಚ್ಚ ಉಯ್ಯಕ್ಕೆ ಇದಾರೆ ಹೇಳ್ರಿ. ಎರಡಕ್ಕೆ ಹೋಗಕ್ ಸರಿಯಾಗೈತಾ? ಹುಚ್ಚ ಉಯ್ಯಕ್ ಸರಿಯಾಗೈತಾ? ಕುಡಿಯೋ ನೀರಾಯ್ತಾ? ಮಾತಾಡಿ ಏನೈತೆ ಅಂತ ಮಾತಾಡ್ರಿ.
ಯಾರ ಮುಂದೆ ಬಂದು ಸವಲತ್ತು ಮಾತಾಡ್ಯಾರ ಮಾತಾಡಿ.
ಹೇಳಪ್ಪ. ಇವರೆಲ್ಲ ಇವರೇ ಅಭಿಮಾನಿಗಳು, ರಾಜಕಾರಣಿಗಳ ಅಭಿಮಾನಿಗಳು ಇವರು. ಅವ್ರ ಕಟ್ಔಟ್ ಹಾಕೊಂಡು, ಅವ್ರ ಊರ್ನಾರ ಹಾಕೊಂಡು, ಅವ್ರ ಸೇಬುನಾರ, ಕಿತ್ಲೆನಾರ, ಮೋಸಂಬೆನಾರ ಎಲ್ಲ ಹಾಕವ್ರು. ಇಂಥ ಪ್ರಾಯದ ಹುಡುಗ್ರೆ ಅವ್ರಿಗೆ ದಮ್ಮು ತಾಕತ್ ಇಲ್ದಿದ್ಮೇಲೆ ಹೋರಾಟಗಾರರು ಏನ್ ಮಾಡ್ತಾರೆ?
ಮಾತಾಡ್ರಿ ಯಾರೇ.
ಏನ್ ಮಾಡ್ತಾರೆ ಹೇಳಿ? ಹೆಂಗ್ ಹುಡುಗರು, ಪ್ರಾಯದ ಹುಡುಗರು ನೀವು ಮುಂದೆ ಬಂದ್ ಮಾತಾಡಿ, ಏನಾರು ಇದ್ರೆ ಮಾತಾಡಿ. ಏನು ಇಲ್ವಾ? ಎರಡಕ್ಕೆ ಹೋಗಕ್ಕೆ ಜಾಗ ಆಯ್ತಾ? ಆಯ್ತೆ ಅಂತ ಅವ ಆಯ್ತೆ ಅಂತ ನಾನು ಹೇಳು.
ಆ ಕಡೆ ಸ್ವಲ್ಪ ಸಮಸ್ಯೆ ಅದ.
ನಿನ್ನೆ ಒಮ್ದಿರು ಕುಡಿಯಕ್ ನೀರಿಲ್ಲ ಅಂತಿದ್ರು, ಹುಚ್ಚ ಜಾಗ ಇಲ್ಲ ಅಂತಿದ್ರು.
ಈಗ ನೀರ್ ಅಟ್ಲೀಸ್ಟ್
ಯಾರೋ ಬೇರೆ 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 ಭಾಷೆಯವ್ರು ಕೊಟ್ಟವ್ರೆ ಟೆಂಡ್ರು ಅಂತ, ಅವ್ರು ಕನ್ನಡನೇ ಬರಲ್ಲ ಅಂತ ಹೇಳ್ತಾರೆ. ಹಂಗಾರೆ ನಮ್ ಕರ್ನಾಟಕದಲ್ಲಿ ಯಾರು ಇಲ್ವಾ?
ಆಂಬುಲೆನ್ಸ್ ಅವರು.
ಇಲ್ಲ ನೋಡಿ, ಇಲ್ಲಿ 79 ಕೋಟಿ ಹಣ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ನಾವು ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸುಮಾರು 15-20 ಸಾರಿ ಹೋರಾಟ ಮಾಡಿ ನಮ್ಮ ಹೋರಾಟಕ್ಕೆ 79 ಕೋಟಿ ಹಣ ಬಿಡುಗಡೆ ಮಾಡಿದ್ರಲ್ಲ. ನೋಡಿ, ಶತ ಕಿತ್ತಿದಾರ. ಯಾರೇ ಇನ್ಚಾರ್ಜ್, ಯಾರೇ ಅವ್ನ ಜನ್ಮಕ್ಕೆ ಬೆಂಕಿ ಹಾಕ ಕೆ ಆರ್ ಆಸ್ಪತ್ರೆಗೆ? ಏ ವಾನ್ಗಟ್ಟವ್ನೆ, ಅಯ್ಯೋ ನಿನ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಅಯೋಗ್ಯರೇ. ನೀವು ಸರ್ಕಾರಿ ಅಧಿಕಾರಿಗಳಂತೂ ಅಲ್ಲ, ನಾಲಾಯಕ್ ಅಧಿಕಾರಿಗಳು. ನೋಡಪ್ಪ, ಸಿದ್ದರಾಮಯ್ಯನವ್ರ ತವರೂರು, ಮಾನ್ಯ ಮುಖ್ಯಮಂತ್ರಿಗಳ ಪ್ರಧಾನಮಂತ್ರಿಗಳಾಗ್ಬೇಕಂತೆ. ಆಮೇಲೆ ನಿನ್ನೆ ಯಾರೋ ಹೇಳ್ತಿದ್ರು ನಮ್ಮ ಸಿದ್ದರಾಮಯ್ಯನವ್ರ ಅಭಿಮಾನಿಗಳು, ಬೃಹತ್ ಆಲದ ಮರ ನಮ್ಮ ಸಿದ್ದರಾಮಯ್ಯನವರು ಬೃಹತ್ ಆಲದ ಮರ ಅಂತ, ಆಲದ ಮರ ಅಂತ ಅನ್ನ ಅಂತ ಎಡಬಲ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರ ಅಭಿಮಾನಿಗಳು ಯಾಕೆ ನಿಮ್ಗೆ ವಾನ್ಗಟ್ಟವೆ, ನಿಮ್ಗೆ ಕಣ್ ಕಾಣಲ್ವಾ? ನೋಡ್ರಿ ಇಲ್ಲಿ, ಇಲ್ಲೇನಾರು ಅವರಣಿ, ಕಪ್ಪೆ, ಈ ಚೇಳು, ಹಾವುಗಳು ಸೇರ್ಕೊಂಡು ಹೆಂಗಸರು ಇಲ್ಲೆಲ್ಲ ಮನಿಕತ್ತಾರಲ್ಲ, ಏನಾರ ಹೋಗಿ ಕಚ್ಬಿಟ್ರೆ ಯಾರು ಹೊಣೆ? ರೋಗಿಗಳ ಜೊತೆ ಬಂದು ಅವರು ರೋಗಿಗಳಾಗ್ಬೇಕಾ? ಬನ್ನಿ ಅಲ್ಲಿ ನೋಡಿ ಅಲ್ಲಿ.